ಬಿಪಿ ಇಂದಾನೇ ಕಿಡ್ನಿ ಫೇಲ್ಯೂರ್ ಆಗುತ್ತೆ.
ಬಿ.ಪಿ ಬಂದಿದ್ದಕ್ಕೆ ಕಿಡ್ನಿ ಫೇಲ್ ಆಯ್ತು, ಬಿ.ಪಿ ಬಂದಿದ್ದಕ್ಕೆ ನನಗೆ ಸ್ಟ್ರೋಕ್ ಆಯ್ತು, ಬಿ.ಪಿ ಇದ್ದಿದ್ದಕ್ಕೆ ಹಾರ್ಟ್ ಅಟ್ಯಾಕ್ ಆಯ್ತು ಅಲ್ಲ. ನಾವು ದೇಹದ ಒಳಗಡೆ ತುಂಬಿಸ್ತಿರೋದೇ ಕಸ. ಲಾಂಗ್ ಡ್ರೈವ್ ಹೋಗೋದು ರಾತ್ರಿ, ಮನುಷ್ಯ ಹಗಲೊತ್ತು ದುಡಿದು ರಾತ್ರಿ ಹೊತ್ತು ಮಲ್ಗಕ್ಕೆ ಎವಲ್ಯೂಷನ್ ಆಗಿರೋದು. ಈ ಬಂಜಿ ಜಂಪಿಂಗ್ ಮಾಡೋದು, ತುಂಬಾ ಸ್ಮೋಕ್ ಮಾಡೋದು, ನಿಶೆ ಮಾಡೋದೇನಕ್ಕೆ ಅಂದ್ರೆ ಅಡ್ರಿನಲಿನ್ ರಶ್ ಬರ್ಲಿ ಅಂತ.
ಓಕೆ ಓಕೆ ಹಾ ಹಾ.
ಹೆಲಿಕಾಪ್ಟರ್ ಇಂದ ಜಿಗಿತಾರಲ್ಲ, ಏರೋಪ್ಲೇನ್ ಇಂದ ಜಿಗಿತಾರೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಆಫ್ಟರ್ ಲಾಂಗ್ ಟೈಮ್ ಮತ್ತೆ ಆರೋಗ್ಯದ ವಿಚಾರವಾಗಿ ನಾವು Dr. Vinay Kumar ಅವರ ಹತ್ರ ಮತ್ತೊಂದಿಷ್ಟು ಎಪಿಸೋಡ್ಗಳ ಡಿಸ್ಕಷನ್ ಮಾಡ್ತಾ ಇದೀವಿ. ಇವತ್ತಿಂದ ಮತ್ತೆ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಆರೋಗ್ಯದ ಸರಳ ಉಪಾಯಗಳಿರ್ಬಹುದು ಅಥವಾ ಮಾರ್ಗ ಉಪದೇಶ ಅಂತಾನು ಕೂಡ ಇದನ್ನ ಕರಿಬಹುದು ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಈ ಕಾರ್ಯಕ್ರಮವನ್ನ ಪ್ರತಿಯೊಬ್ರು ಕಂಪ್ಲೀಟ್ ಆಗಿ ನೋಡಿ. ನಾವು ಇಲ್ಲಿ ಯಾವುದೇ ಪ್ರಮೋಷನ್ ಆಕ್ಟಿವಿಟೀಸ್ ಗಳನ್ನ ಮಾಡ್ತಾ ಇಲ್ಲ, ನಾವೊಂದು ಇನ್ಫಾರ್ಮೇಶನ್ ನ ಕೊಡ್ತಾ ಇದೀವಿ ಆರೋಗ್ಯದ ಬಗ್ಗೆ. ನಾವು ಕಳೆದ 200 ಎಪಿಸೋಡ್ಗೂ ಅಧಿಕ ಮಾತುಕತೆಯಲ್ಲಿ ನಾವು ಹೇಳಿದ್ದು ಆರೋಗ್ಯವನ್ನ ಸುಧಾರಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ಜೀವನ ಶೈಲಿಯನ್ನ ಸರಿ ಮಾಡ್ಕೋಬೇಕು ಅಂತ. ಸೊ ಇವತ್ತು ಕೂಡ ವಿನಯ್ ಡಾಕ್ಟರ್ ನನ್ನ ಜೊತೆಗೆ ಜಾಯಿನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟರ್, ಕಾರ್ಯಕ್ರಮ ಸ್ವಾಗತ. ಆಫ್ಟರ್ ಲಾಂಗ್ ಟೈಮ್ ನೀವು ಬಿಸಿ ಇದ್ರಿ, ನಾವು ಬಿಸಿ ಇದ್ವಿ. ಸೊ ಒಂದಿಷ್ಟು ಕಾರ್ಯಕ್ರಮಗಳನ್ನ ಹಿಂದೆ ಮಾಡಿದ್ವಿ. ಅದರಿಂದ ನನಗೆ ರೋಡಲ್ಲಿ ಹೋಗ್ಬೇಕಾದ್ರೂ ಒಂದಿಷ್ಟು ಜನ ಸಿಕ್ಕದವರೆಲ್ಲ ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ಸರ್ ನಿಮ್ಮಿಂದ ನಾವು ಬದಲಾಗ್ಬಿಟ್ವಿ, ಸೊ ನಿಮ್ಮಿಂದ ನಮ್ ಲೈಫ್ ಸ್ಟೈಲ್ ಅನ್ನ ಬದಲು ಮಾಡ್ಕೊಂಡ್ವಿ, ನಾವು ಸರಿ ಆಗಿದೀವಿ ಅಂತ. ಮತ್ತೆ ಒಂದಿಷ್ಟು ಜನ ಹೇಳ್ತಾರೆ, ಸರ್ ಇನ್ನೂ ಒಂದಿಷ್ಟು ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಕೊಡಿ ಅಂತ. ಸೊ ಹಾಗಾಗಿ ಈ ಕಾರ್ಯಕ್ರಮನ ಮತ್ತೆ ಶುರು ಮಾಡಿದೀನಿ ಸರ್. ಇದು ನಿಲ್ಬಾರ್ದು, ಕಂಟಿನ್ಯೂಯೇಷನ್ ಆಗಿ ನಾವು ಒಂದಿಷ್ಟು ಕಾರ್ಯಕ್ರಮಗಳ ಡಿಸ್ಕಷನ್, ಅಂದ್ರೆ ಒಂದಿಷ್ಟು ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ವಿಚಾರಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ನಿಮ್ಗೆ ಹೊತ್ತು ತಂದಿರುವ ಪ್ರಶ್ನೆ, ನಾನು ಈ ಆರೋಗ್ಯದ ಸೆಗ್ಮೆಂಟ್ ಅನ್ನ ಸ್ಟಾರ್ಟ್ ಮಾಡಿದ ಮೇಲೆ ಬೇರೆ ಬೇರೆ ಕಡೆ ಓಡಾಡಿದೀನಿ, ಬೇರೆ ಬೇರೆ ಜನರನ್ನ ಮೀಟ್ ಆಗಿದ್ದೀನಿ.
ಮೀಟ್ ಮಾಡಿ
ನಾನು ಒಂದಿಷ್ಟು ಫೋನ್ ಕಾಲ್ಸ್ಗಳು ಬರುತ್ತೆ, ಸರ್ ಹಿಂಗಾಗಿದೆ ಏನ್ ಮಾಡೋದು.
ಈಗ
ಇದ್ರಲ್ಲಿ ಜಾಸ್ತಿ ಬಂದಿರೋದು ಇತ್ತೀಚೆಗೆ ಕಿಡ್ನಿ ಫೇಲ್ಯೂರ್ ಅಂತ.
ಕಿಡ್ನಿ ಫೇಲಿಯರ್
ಕಿಡ್ನಿ ಫೇಲ್ಯೂರ್ ಅಂತ ಬಂದಾಗ ನಾನು ಅವ್ರಿಗೆ ಡೈರೆಕ್ಟ್ ಕೇಳೋದು, ಸರ್ ಬಿ.ಪಿ ಇತ್ತ ನಿಮ್ಗೆ ಅಂತ.
ಅಂತ,
ಯಾಕಂದ್ರೆ ನನಗೆ ಬಂದಿರೋದೆಲ್ಲ ನಾನು ಬಿ.ಪಿ ಇರೋದ್ರಿಂದನೇ ಕಿಡ್ನಿ ಫೇಲ್ಯೂರ್ ಆಯ್ತು ಅಂತ ಹೇಳೋದನ್ನ ಕೇಳಿದ್ದೆ.
ಕಿಡ್ನಿ ಫೇಲ್ ಆಯ್ತು.
ಸೊ ಇವತ್ತು ನನ್ನ ಪ್ರಶ್ನೆ ಸರ್, ಈ ಬಿ.ಪಿ ಇಂದಾನೇ ಕಿಡ್ನಿ ಫೇಲ್ಯೂರ್ ಆಗುತ್ತಾ ಅಥವಾ ಈ ನೈಜವಾಗಿ ಹೇಳೋದಾದ್ರೆ ಬಿ.ಪಿ ಅಂದ್ರೆ ಏನು ಸರ್?
Perfect perfect. Okay okay. ಏನು ಅಂತ. ಓಕೆ
ಈ ಬಿ.ಪಿ ಬಂದಾಗ ಯಾಕೆ ಕಿಡ್ನಿ ಫೇಲ್ಯೂರ್ ಆಗುತ್ತೆ?
ಓಕೆ,
ಮತ್ತೆ ಕೆಲವೊಬ್ರು ಹೇಳ್ತಾರೆ ಲಕ್ಕು ಹೊಡೆಯುತ್ತೆ ಸರ್, ನಮ್ ಬಿ.ಪಿ ಇತ್ತು ಲಕ್ಕು ಆಯ್ತು, ನಮ್ಗೆ ಏನು ಸರಿ ಮಾಡ್ಕೊಳಕ್ ಆಗುದಿಲ್ಲ, ಈ ತರ ಎಲ್ಲ ಪ್ರಶ್ನೆಗಳಿದೆ.
ಹೌದು ಆಯ್ತು ಅಂತ. ಓಕೆ,
ನನ್ನ ಪ್ರಶ್ನೆ, ಬಿ.ಪಿ ಇಂದ ಇದೆಲ್ಲ ಸಮಸ್ಯೆ ಬರುತ್ತಾ ಸರ್?
ಸಮಸ್ಯೆ.
ಅಥವಾ ಬಿ.ಪಿ ಅಂದ್ರೆ ಏನು?
ಓಕೆ,
ಬಿ.ಪಿ ಬಂದಾಗ ಅಥವಾ ಬಿ.ಪಿ ನಮ್ಗೆ ಏನೋ ಒಂದ್ ಸ್ವಲ್ಪ ಜಾಸ್ತಿ ಆಗ್ತಿದೆ ಅಂತ ಗೊತ್ತಾದಾಗ ನಾವು ತೆಗೆದುಕೊಳ್ಬೇಕಾಗಿರುವಂತಹ ಮುನ್ನೆಚ್ಚರಿಕೆ ಕ್ರಮ ಇದ್ರೆ ಏನು ಅಂತ ಈ ಕಾರ್ಯಕ್ರಮದಲ್ಲಿ ಸವಿಸ್ತಾರವಾದ ಮಾಹಿತಿ ಬೇಕು sir.
ಏನು? Okay okay. So after long time, so ನಿಮಗೆ ಯಾರಾದ್ರೂ ನಿಮ್ಮ ಚಾನಲ್ ಅಂದ್ರೆ ನಮ್ಮ ಚಾನಲ್ ನೋಡಿ, ಇಂಟರ್ವ್ಯೂಸ್ಗಳು ನೋಡಿ ಬದಲಾಗಿದ್ದೀವಿ ಅಂತಂದ್ರೆ ಮಾಧ್ಯಮದ ನೈತಿಕ ಜವಾಬ್ದಾರಿನ ನೀವು ಫುಲ್ಫಿಲ್ ಮಾಡಿದಿರಿ ಅಂತ.
Yes sir. Yes yes
ಅದರಿಂದ ಅವ್ರಿಗೆ ಯಾರಿಗಾದ್ರೂ ಆರೋಗ್ಯದಲ್ಲಿ ಸುಧಾರಣೆ ಬಂದಿದೆ ಅಂತಂದ್ರೆ ಖಂಡಿತ ಒಳ್ಳೇದು.
yes
So coming back to the question, BP ಬಂದಿದ್ದಕ್ಕೆ ಕಿಡ್ನಿ ಫೇಲ್ ಆಯ್ತು, ಬಿ.ಪಿ ಬಂದಿದ್ದಕ್ಕೆ ನನಗೆ ಸ್ಟ್ರೋಕ್ ಆಯ್ತು, ಬಿ.ಪಿ ಇದ್ದಿದ್ದಕ್ಕೆ ಹಾರ್ಟ್ ಅಟ್ಯಾಕ್ ಆಯ್ತು ಅಲ್ಲ, ಅದು ಉಲ್ಟಾ.
Hmm hmm ಓಕೆ.
ನನ್ನ ದೇಹದಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತಂದ್ರೆ ಅದು ಫಸ್ಟ್ ತೋರ್ಸೋದೇನೆ ನಮಗೆ ಬ್ಲಡ್ ಪ್ರೆಷರ್ ಹೆಚ್ಚು ಕಡಿಮೆ ಆಗಿನೇ.
ಹಾಂ. ಓಕೆ. ಓಕೆ. ಹಾಂ.
ಉದಾಹರಣೆಗೆ ನಿಮ್ ಕೈಗೆ ಒಂದು ಮೊಳೆ ಚುಚ್ತು ಅನ್ಕೊಳ್ಳಿ, ಏನಾಗುತ್ತೆ ಇಮಿಡಿಯೇಟ್ ಆಗಿ?
ಹೌದು. ನೋವಾಗುತ್ತೆ.
ಆಟೋನಮಿಕ್ ನರ್ವಸ್ ಸಿಸ್ಟಮ್ಗೆ ಒಂದು ಇನ್ಫಾರ್ಮೇಶನ್ ಹೋಗುತ್ತೆ, ಪೇನ್ ರಿಸೆಪ್ಟರ್ಸ್ ಬರುತ್ತೆ, ಓಕೆ ಇಲ್ಲಿ ಮೊಳೆ ಚುಚ್ಚಿದೆ.
ಹೌದು. ಕರೆಕ್ಟ್. ಹಾಂ.
ಸೊ ಪೇನ್ ಆದ ತಕ್ಷಣ ದೇಹ ಅದನ್ನ ಸರಿ ಮಾಡ್ಕೋಬೇಕು. ಸರಿ ಮಾಡ್ಕೊಂಡಾಗ ಏನಾಗುತ್ತೆ, ಬೆವರಕ್ ಶುರು ಮಾಡ್ತೀವಿ. ಸೊ ಬಿ.ಪಿ ರಕ್ತ ಜೋರಾಗಿ ಓಡಾಡಕ್ ಶುರು ಆಗುತ್ತೆ.
ಹೌದು.
ಆಮೇಲೆ it is not subjected to compartmentalisation.
ಹ್ಮ್.
ನಿಮ್ಗೆ ಕೈಯಲ್ಲಿ ತೂತಾದ್ರೆ ಅಥವಾ ಕೈಯಲ್ಲಿ ಒಂದು ಮೊಳೆ ನಡೀತು ಅಂತಂದ್ರೆ ಬರೀ ಕೈದ ರಕ್ತ ಮಾತ್ರ ಓಡಲ್ಲ. ಸೊ ಇಡೀ ದೇಹ ಕೆಲ್ಸಕ್ಕೆ ಬೀಳುತ್ತೆ. ತುಂಬಾ ದೊಡ್ಡ ಸಾಲಿಡ್ ಆರ್ಗನ್ ಯಾವುದು? ಲಿವರ್.
ಓಕೆ.
ಸೊ ಲಿವರ್ಗೆ ಒಂದಷ್ಟು ಎಮೋಷನ್ ಇದೆ, ನಾವು ಕಳೆದ ಎಪಿಸೋಡ್ಗಳಲ್ಲಿ ಮಾತಾಡಿದ್ವಿ.
ಹೌದು ಹೌದು
ಉದಾಹರಣೆಗೆ ಲಿವರ್ ಇದೆ ಅಂತಂದ್ರೆ ಲಿವರ್ಗೆ ಒಂದು ನೈತಿಕ ಸಾಮಾಜಿಕ ಹೊಣೆ ಇದೆ ಒಂದು.
ಹೌದು.
ಈಗ ಏನಿದೆ, ಸೊ ಅದು ಒಂದು ಗವರ್ನರ್ ಅಂತಂದ್ರೆ ನಮ್ಗೆ ಮಂತ್ರಿ ಅಂತ ಕರಿಬೋದು.
ಒಂಥರ ಗ್ರೈಂಡರ್ ತರ ಅದು. ಎಸ್ ಎಸ್. ಹೌದು ಹೌದು.
ಸೊ ನಮ್ಗೆ ಮೆದುಳಿದೆ, ಮೆದುಳಿಗೆ ಇನ್ಫಾರ್ಮೇಶನ್ ಹೋಗ್ಬೇಕು.
ಹ್ಮ್.
ಈ cloud filter of resonance ಅಂತ ಕರಿತೀವಲ್ಲ, ಇದನ್ನ ನಾವು ಇದ್ರ ಮೇಲ್ಗಡೆ ಒಂದು ಆರ್ಗನ್ ಇದೆ, ಇದನ್ನ ಬ್ರೈನ್ ಅಂತ ಅನ್ಕೊಳ್ಳೋಣ.
ಹೌದು ಹೌದು.
ಸೊ ನಮ್ದು ಸೆಕೆಂಡ್ ಬ್ರೈನ್ ಯಾವುದು? ಗಟ್ ಬ್ರೈನ್ ಥಿಯರಿಯಲ್ಲಿ ನಮ್ಮ ಕರಳು ನಮ್ಮ ಎರಡನೇ ಮೆದುಳು.
ಹ್ಮ್. ಹಾ, ಹೌದು ಹೌದು, ಕರೆಕ್ಟ್.
ಸೊ ನಮ್ಗೆ ಏನಾದ್ರೂ ನೋವಾದ ತಕ್ಷಣ ಒಂಥರ ಹೊಟ್ಟೆ ಕಿವುಚ್ದಂಗ ಆಗುತ್ತೆ, ಸಂಕಟ ಆಗುತ್ತಲ್ವಾ?
ಹೌದು ಹೌದು.
ಸೊ ಅವೆಲ್ಲ ಓಡಾಡಕ್ ಶುರು ಆದ ತಕ್ಷಣ ಇಮಿಡಿಯೇಟ್ ಆಗಿ ಅದೊಂದು ರೆಸ್ಪಾನ್ಸ್ ಉತ್ಪತ್ತಿ ಆಗುತ್ತೆ.
ಎಸ್ ಎಸ್.
ಓಕೆ, ಎಲ್ಲೋ ಪ್ರಾಬ್ಲಮ್ ಆಗಿದೆ, ನಾನ್ ಸರಿ ಮಾಡ್ಕೋಬೇಕು. ಸರಿ ಮಾಡ್ಕೋಬೇಕಂದ್ರೆ ಏನ್ ಮಾಡ್ಬೇಕು?
ಹಾ.
ಕಿಡ್ನಿ ಲಿವರ್ ಅದು ಓಡಾಡಕ್ ಆಗಲ್ಲ, ಎಲ್ಲ ಕಡೆ ಓಡಾಡ್ಬೇಕಾಗಿರೋದೇನು, ಒಂದು ಲಿಂಫ್ಯಾಟಿಕ್ ಸಿಸ್ಟಮ್ ಅಂತ ಒಂದು ಸಿಸ್ಟಮ್ ಇದೆ.
ಕರೆಕ್ಟ್. ಹಾ. ಓಕೆ.
ಸೊ ಅದು ಓಡಾಡ್ಬೇಕು, ಅದರ್ವೈಸ್ ಬ್ಲಡ್ ಸಿಸ್ಟಮ್ ಓಡಾಡ್ಬೇಕು.
ಓಕೆ.
So Lymphatic system infections ಆದಾಗ ಅದ್ರ ಜವಾಬ್ದಾರಿನ ಅದು ತಗೊಳುತ್ತೆ.
okay. ಹ್ಮ್.
ಸೊ ಜನರಲ್ ಆಗಿ ಓಡಾಡ್ಬೇಕಾಗಿರೋದು ಯಾವುದು? ಬ್ಲಡ್.
ಬ್ಲಡ್.
ಬ್ಲಡ್ ಕಾನ್ಸ್ಟೆಂಟ್ ಕೆಲಸ ಏನು? ಹಾರ್ಟ್ ಇಂದ ಪಂಪ್ ಆಗ್ಬೇಕು.
ಹಾ.
ಅದಕ್ಕಿಂತ ಮುಂಚೆ ಕ್ಲೀನ್ ಆಗ್ಬೇಕಾಗಿರೋದಲ್ಲಿ ಶ್ವಾಸಕೋಶದಲ್ಲಿ.
ಶ್ವಾಸಕೋಶ.
ಆಮ್ಲಜನಕ ತಗೋತೀವಿ, ಇಂಗಾಲ ಡೈಆಕ್ಸೈಡ್ ನ ಹೊರಗಾಕ್ತಿವಿ.
ಹಾ. ಹ್ಮ್.
ಸೊ ಆಕ್ಸಿಜನ್ ತಗೋತಾ ಇದೀವಿ, ಕಾರ್ಬನ್ ಡೈಆಕ್ಸೈಡ್ ಹೋಗ್ತೀವಿ, ಎಕ್ಸ್ಚೇಂಜ್ ಆಫ್ ಗ್ಯಾಸಸ್ ಆಗ್ತಿದೆ. ಅಲ್ಲಿಂದ ಹಾರ್ಟ್ ಪಂಪ್ ಮಾಡ್ಬೇಕು. ಪಂಪ್ ಮಾಡಿದ್ಮೇಲೆ ಮತ್ತೆ ಅದ್ರ ಕೆಲಸ ಏನೋ, ಕಸ ತಗೊಂಡ್ ಬರೋದೇನೆ.
ಹೌದು.
ಕಿಡ್ನಿಗೆ ಹೋಗಿ ಕಸ ತರಬೇಕು, ಲಿವರ್ಗೆ ಹೋಗಿ ಕಸ ತರಬೇಕು. ತಗೊಂಬಂದು ತಗೊಂಬಂದು urinary waste, liquid waste ಎಲ್ಲ ನಿಮ್ಗೆ ಬ್ಲಾಡರ್ಗೆ ಹೋಗುತ್ತೆ, ಸಾಲಿಡ್ ವೇಸ್ಟ್ ಎಲ್ಲ ನಿಮ್ಗೆ ಮಲದಲ್ಲಿ ಹೊರಗಡೆ ಬರುತ್ತೆ, ಗಾಳಿಯಲ್ಲಿ ಬರ್ಬೇಕಾಗಿರೋದೆಲ್ಲ ನಿಮ್ಗೆ ಮೂಗಿಂದ ಹೊರಗಡೆ ಬರುತ್ತೆ.
ಹ್ಮ್.
ಸೊ ಪಂಚಭೂತಗಳನ್ನ ಅಥವಾ ಪಂಚತತ್ವಗಳನ್ನ ನಾವು ಎಕ್ಸ್ಪ್ಲೈನ್ ಮಾಡಕ್ ಹೋಗ್ತೀವಿ ನಮ್ ದೇಹದಲ್ಲಿ ಅಂತಂದ್ರೆ ಎಲ್ಲಾ ರೀತಿಯಲ್ಲೂ ಡಿಟಾಕ್ಸ್ ಆಗ್ತಿರುತ್ತೆ.
ಓಕೆ.
ನೀರ್ ತರ ಬರ್ಬೇಕಾದ್ರೆ ನಮ್ ಬೆವರಲ್ಲೂ ಬರ್ಬೋದು, ಯೂರಿನಲ್ಲೂ ಬರ್ಬೋದು.
ಹೌದು.
ಸೊ ಈ ತರದ್ದು ಒಂದು ಸೂಕ್ಷ್ಮತೆನ ನಮ್ಮ ದೇಹ, ನಾವು ತುಂಬಾ ಸೂಕ್ಷ್ಮ ಸರ್, ಈ ಸೂಕ್ಷ್ಮತೆನ ಮರ್ತು ಬಿಟ್ಟಿರ್ತೀವಿ.
ಹ್ಮ್. ಹೌದು.
ಯಾಕೆ?
ಹ್ಮ್.
ಕಾನ್ಶಿಯಸ್ನೆಸ್ ಇಲ್ಲ, ಕಾನ್ಶಿಯಸ್ ಈಟಿಂಗ್ ಇಲ್ಲ, ಕಾನ್ಶಿಯಸ್ ಲಿವಿಂಗ್ ಇಲ್ಲ.
ಎಸ್.
ಮೊಬೈಲ್ ನೋಡ್ತಾ ಊಟ ಮಾಡೋದು, ಟಿವಿ ನೋಡ್ತಾ ಊಟ ಮಾಡೋದು, ನಮ್ ದೇಹದಲ್ಲಿ ಏನ್ ಬದಲಾವಣೆ ಆಗ್ತಿದೆ ಗೊತ್ತಿಲ್ಲ, ಅದು ಪೈಲಪ್ ಆಗ್ತಾ ಹೋಗುತ್ತೆ.
ಹ್ಮ್. ಓಕೆ.
ಸೊ ಯಾವಾಗ ಉಲ್ಬಣ ಆಗ್ತಾ ಹೋಗುತ್ತೆ, ಅವತ್ತು ಒಂದು ಫೈನ್ ಡೇ ನಿಮಗೆ ಎಂಡ್ ಡೇ ಅಲ್ಲಿ ಹೇಳುತ್ತೆ ಅದು, ಇನ್ನ ಆಗಲ್ಲ ನನಗೆ.
ಹಾ ಹಾ ಹಾ.
ಯಾರ್ಯಾರಿಗೆ ಯಾವ್ಯಾವ ಸೆಗ್ಮೆಂಟ್ ಅಲ್ಲಿ ಹೆಂಗ್ ಹೆಂಗ್ ಕೆಲಸ ಮಾಡ್ತಾರೋ ಅದ್ರ ಮೇಲೆ ಕಿಡ್ನಿ ಫೇಲ್ ಆಗೋದು ಅಥವಾ ಹಾರ್ಟ್ ಅಟ್ಯಾಕ್ ಆಗೋದು ಅಥವಾ ಸ್ಟ್ರೋಕ್ ಆಗೋದು.
ಹ್ಮ್. ಹ್ಮ್.
ಕ್ರಾನಿಕ್ ಕಂಡೀಷನ್ಸ್ ಅಲ್ಲಿ ಕಳೆದ 10 ವರ್ಷದಲ್ಲಿ ನೋಡಿರೋದೇನು ಅಂತಂದ್ರೆ, ಯಾರೆಲ್ಲ ರಾತ್ರಿ ನಿದ್ದೆಗೆಡ್ತಾರೆ,
ಹ್ಮ್.
ಸುಮ್ಮನೆ ಮೊಬೈಲ್ ಉಜ್ಕೊಂಡು ಕುತ್ಕೊಳ್ಳೋದು 1 ಗಂಟೆ 2 ಗಂಟೆ ತನಕ, ಅವ್ರಿಗೇನ್ ಕೆಲಸ ಇಲ್ಲ, ಸೀರೀಸ್ಗಳನ್ನ ನೋಡೋದು.
ಸೀರೀಸ್ಗಳನ್ನ ನೋಡೋದು.
ನೀವು ರಾತ್ರಿ ಎಲ್ಲ ನಿದ್ದೆ ಕೆಡ್ತಿದ್ರ ಅಂತಾನೆ ಎಕ್ಸ್ಟ್ರಾ ಕೆಲಸ ಯಾರಿಗೆ ಮಾಡಿಸ್ತಿದ್ರಿ?
ನಮ್ಮ ಆರ್ಗನ್ಸ್ಗಳಿಗೆ.
ಫುಲ್ ಆರ್ಗನ್ಸ್ ಮಾಡಿಸ್ತೀರಾ.
ಹೌದು.
ಈಗ ಒಂದು ಬೈಕ್ಗೆ 1 ಲಕ್ಷ ಕಿಲೋಮೀಟರ್ ತನಕ ಅದ್ರದ್ದು ಕೆಪಾಸಿಟಿ ಇದೆ ಒಂದು ಇಂಜಿನ್ಗೆ.
ಹ್ಮ್.
ಒಂದು ಚಿಕ್ಕ ಬೈಕ್ ತಗೊಳ್ಳಿ, ಬೈಕ್ ಇಂಜಿನ್ 1 ಲಕ್ಷ ಕೆಪಾಸಿಟಿ ಇದೆ ಅಂತ. ಅದು 1 ಲಕ್ಷ ಆದ್ಮೇಲೆ ಓಡುತ್ತಾ ಗಾಡಿ?
ಇಲ್ಲ, ಓಡಿದ್ರು ನಿಂತು ನಿಂತು ಓಡುತ್ತೆ.
ಓಡುತ್ತೆ.
ಓಕೆ.
ಈ 1 ಲಕ್ಷ ತನಕ ಅದು ನೋಡ್ಕೋಬೇಕಲ್ಲ ಫಸ್ಟ್, ಇಲ್ಲ ಅಂದ್ರೆ 50,000ಕ್ಕೆ ಇಂಜಿನ್ ಸೀಸ್ ಆಗುತ್ತೆ, ಆಯಿಲ್ ಚೇಂಜ್ ಮಾಡಿಸಿಲ್ಲ, ಸರ್ವಿಸ್ ಮಾಡಿಸಿಲ್ಲ ಅಂತಂದ್ರೆ.
ಹೌದು.
ನಾವು ನಮ್ ದೇಹನ ಹಂಗೆ ಮಾಡ್ಕೋತಿರೋದು, ನಮ್ಗೆ ಕರೆಕ್ಟ್ ರೆಸ್ಟ್ ಕೊಡ್ತಿಲ್ಲ, ಊಟ ತಿಂಡಿ ಸರಿ ಆಗ್ತಿಲ್ಲ. ಫಸ್ಟ್ ಆಫ್ ಆಲ್ ಊಟ ತಿಂಡಿ ಕಂಪ್ಲೀಟ್ ಆಗಿ ಅಡಲ್ಟ್ರೇಟೆಡ್. ನೀವು ಒಂದು ಆಹಾರ ಹೇಳಿ ಸರ್, ಬೆಳಿಗ್ಗೆಯಿಂದ ಊಟ ಮಾಡಿರೋದ್ರಲ್ಲಿ ಸರ್ 100% ಜೆನ್ಯೂನ್, ನಾನು ಆರ್ಗ್ಯಾನಿಕ್ ಊಟನೇ ತಿಂದಿದ್ದೀನಿ, ಯಾವುದೇ ಕಸ ನನ್ನ ದೇಹದ ಒಳಗಡೆ ಹೋಗಿಲ್ಲ ಅಂತ ನೀವು ಪ್ರಮಾಣ ಮಾಡಿ ಹೇಳ್ರಿ ನೋಡೋಣ ನನಗೆ ಬೆಳಿಗ್ಗೆಯಿಂದ.
ಇಲ್ಲ, ಸಾಧ್ಯನೇ ಇಲ್ಲ, ಅದು ಆಗೋದೇ ಇಲ್ಲ.
ಹೌದಾ? ಆಗೋದೇ ಇಲ್ಲ. ಯಾಕೆ? ನಮ್ಗೆ ಎಲ್ಲದೂ ಗೊತ್ತು, ಇದ್ರ ಬಗ್ಗೆನೂ ಸುಮಾರು ವಿಡಿಯೋಸ್ ಮಾತಾಡಿದೀವಿ, ಬೇಕಾದ್ರೆ ಮತ್ತೆ ಮಾತಾಡೋಣ.
ಹೌದು ಹೌದು.
ಸೊ ನಾವು ದೇಹದ ಒಳಗಡೆ ತುಂಬಿಸ್ತಿರೋದೇ ಕಸ, ಅದ್ರಲ್ಲಿ ಮತ್ತೆ ಎಕ್ಸ್ಟ್ರಾ ಸ್ಟ್ರೆಸ್, ಲೈಕ್ ಪಾರ್ಟಿ ಮಾಡ್ತಾರೆ, ನಿದ್ದೆ ಮಾಡ್ದಿರೋದು ನಿದ್ದೆ ಕೆಡ್ತಾರೆ, ಪಾರ್ಟಿ ಮಾಡ್ತಾರೆ, ಸೀರೀಸ್ಗಳು ನೋಡ್ಕೊಂಡು ನಿದ್ದೆ ಕೆಡ್ತಾರೆ, ಲಾಂಗ್ ಡ್ರೈವ್ ಹೋಗೋದು ರಾತ್ರಿ.
ಹ್ಮ್ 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 ಹ್ಮ್. ಹೌದು ಹೌದು.
ದೇಹದಲ್ಲಿ ಹಗಲೊತ್ತನು ನೀವು ಡ್ರೈವ್ ಮಾಡಿ ರೆಸ್ಟ್ ತಗೋಬಹುದು, ಇಲ್ಲಿ ಮಲ್ಕೊಳ್ಳೋದೆ ಅಲ್ಲೋಗಿ ಮಲ್ಕೋಬಹುದು ಸಂಜೆ ಜಲ್ದಿ ಬಿಟ್ರೆ. ಅಥವಾ ನೀವು ಒಂದ್ ದಿವಸ ರಜಾ ಎಕ್ಸ್ಟ್ರಾ ರಜಾ ಹಾಕಿದ್ರೆ ಜೀವಗಳು ಹೋಗೋದು ನಿಲ್ಲುತ್ತೆ ನಿಮ್ಗೆ ರಾತ್ರಿ ಹೊತ್ತು ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಇದು ಒಂದಿನದ ಪ್ರಾಬ್ಲಮ್ ಅಲ್ಲ, ನಿಮ್ಗೆ BP ಇವತ್ತು ಜಾಸ್ತಿ ಆಗ್ತದೆ, ನಿಮ್ ದೇಹ ಏನೋ ಹೇಳ್ತದೆ, ಏನೋ ಪ್ರಾಬ್ಲಮ್ ಆಗಿದೆ, ನೀವು ಅದನ್ನ ಸರಿ ಮಾಡ್ಕೋಬೇಕು.
ಅದು ಇವತ್ತಾಗುವಂಥದ್ದಲ್ಲ.
ಇವತ್ತಾಗ ಅಂತದಲ್ಲ, ಒಂದ್ ದಿವಸಕ್ಕೆ ಆಗಲ್ಲ ಅವು.
Okay okay.
Over a period of time ಅದ್ ಆಗ್ತಾ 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 ಕಡೆ ಹಂತ ಇದ್ರ ಮೇಲೆ ನನಗ್ ತಡ್ಕೊಳಕ್ ಆಗಲ್ಲ ಅಂದಾಗ ದೇಹ ಬದುಕ್ಬೇಕಾ ಬೇಡ ಅಂತ ಡಿಸೈಡ್ ಮಾಡ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್
ಬದುಕ್ಬೇಕು ಅಂತ ಅಂದಾಗ ಒಂದು ಪಾರ್ಟ್ ಆಫ್ the ಬಾಡಿನ ಇಲ್ಲ ಅನ್ಕೊಳಂಕೆ ಮಾಡುತ್ತೆ. ಸೊ ಅದು ಕಿಡ್ನಿ ಕೆಲಸ ಮಾಡೋದ್ ನಿಲ್ಸೋದು, ಅಥವಾ ಸ್ಟ್ರೋಕ್ ಆಗಿ ಕೈಗಳನ್ನ ಕೆಲಸ ಮಾಡೋದು.
ಹ್ಮ್.
ಕೆಲವರು ಒಂದ್ ಕೈ ಒಂದ್ ಕಾಲು, ಕೆಲವರು ಎರಡು ಕಾಲ್ ಸ್ಟ್ರೋಕ್ ಆಗುತ್ತೆ, ಕೈ ಚೆನ್ನಾಗಿರ್ತಾರೆ, ಅಥವಾ ಒಂದ್ ಕೈ ಮಾತ್ರ ಪ್ಯಾರಲೈಸ್ ಆಗುತ್ತೆ, ಒಂದ್ ಕೈ ಎರಡು ಕಾಲು ಚೆನ್ನಾಗಿರ್ತವೆ.
ಹೌದು.
ಸೊ ಬಾಡಿ ಡಿಸೈಡ್ ಮಾಡುತ್ತೆ, ಓಕೆ ಇಷ್ಟೊಂದು ಸ್ಟ್ರೆಸ್ ಇದೆ, ನನಗೆ ಯಾವ ಪಾರ್ಟ್ ಆಫ್ the body ಅವಶ್ಯಕತೆ ಇಲ್ಲ, ಅದ್ರದ್ದು ಕೆಲಸ ಮಾಡೋದು ನಿಲ್ಲಿಸ್ತೀನಿ ಅಂತ. ಹಾರ್ಟೇ ಅವಶ್ಯಕತೆ ಇಲ್ಲ ಅಂತ ಕೆಲಸ ಮಾಡಿದ್ರೆ ಅದು ನಿಮ್ಗೆ ಕಾರ್ಡಿಯಾಕ್ ಅರೆಸ್ಟ್.
ಓ ಹೋ ಹೋ ಹೋ.
ನಿಮ್ಗೆ ಬ್ರೈನ್ ಅಲ್ಲಿ ಒಂದ್ ಪಾರ್ಟ್ ಆಯ್ತು, ಸೊ ಅದ್ರದ್ದು ಕರೆಸ್ಪಾಂಡಿಂಗ್ ಪಾರ್ಟ್ಗಳು ಕಡಿಮೆ ಆಗಿರುತ್ತೆ, ಕೈಯೋ ಕಾಲೋ ಏನೋ ಹೋಗಿರುತ್ತೆ.
Okay okay.
ಎದೆಯಲ್ಲಿ ಆಯ್ತು ಬ್ರೇಕ್ ಡೌನ್, ಕಿಡ್ನಿಯಲ್ಲಿ ಆಯ್ತು ಕಿಡ್ನಿ ಬ್ರೇಕ್ ಡೌನ್. ಇದಕ್ಕೆ ಇನ್ಫೆಕ್ಷನ್ಸ್ಗಳು ಸುಮಾರು ರೀಸನ್ಸ್ಗಳು ಇರ್ಬೋದು.
ಹಾಂ
ಬಟ್ ನಮಗೆ ಕನ್ಫ್ಯೂಷನ್ಸ್ ಆಗಿರೋದೇನು ಅಂತಂದ್ರೆ, ನನಗೆ BP ಬಂದಿದ್ಕೇನೆ ಕಿಡ್ನಿ ಫೇಲ್ ಆಯ್ತು ಅಲ್ಲ, ಎಲ್ಲ ಪ್ರಾಬ್ಲಮ್ ಶುರು ಆಗಿತ್ತು, ಕಿಡ್ನಿಯಲ್ಲೇ ಪ್ರಾಬ್ಲಮ್ ಶುರು ಆಗಿತ್ತು ಮೊದ್ಲೇ, ಅದು ನೋಡ್ಕೊಂಡೇ ಇರಲ್ಲ ನಾವು.
ಹಾಂ ಹಾಂ.
ಯಾವಾಗ್ಲೂ ಹೋಗೋದು BP ಮಾತ್ರ ಚೆಕ್ ಮಾಡ್ಸೋದು. BP check ಮಾಡ್ಸಿರಿ ಸರಿ, ಬ್ಲಡ್ ಪ್ರೊಫೈಲ್ ಮಾಡಿಸಿ, ನಿಮ್ ಫಿಸಿಷಿಯನ್ ಹತ್ರ ಹೋಗಿ ಕೇಳಿ, ಸರ್ ನನ್ಗೆ ಹಿಂಗ್ ಆಗ್ತಿದೆ, ನಂದು ಒಳ್ಳೆ ಲೈಫ್ ಸ್ಟೈಲ್ ಏನಿಲ್ಲ, ಇಲ್ಲ, ನಾನು ನೈಟ್ ಡ್ಯೂಟಿನೇ ಮಾಡೋದು, ನಾನು ನೈಟ್ ಡ್ಯೂಟಿನೇ ಓಡಿಸೋದು, ನಾನು ಕ್ಯಾಬ್ ಡ್ರೈವರ್, ನಾನು ರಾತ್ರಿನೇ ಓಡಿಸ್ಬೇಕು, ಆಲ್ಟರ್ನೇಟ್ ಏನು?
ಹ್ಮ್. ಹಾಂ ಹಾಂ. ಹ್ಮ್.
ಮನುಷ್ಯ ಹಗಲೊತ್ತು ದುಡಿದು ರಾತ್ರಿ ಹೊತ್ತು ಮಲ್ಗಕ್ಕೆ ಎವಲ್ಯೂಷನ್ ಆಗಿರೋದು.
ಓಕೆ.
ನಾವು ರಾತ್ರಿ ಹೊತ್ತು ಎದ್ದಿದ್ದು ಹಗಲೊತ್ತು ಮಲ್ಕೊಳ್ಳಕ್ಕೆ ಎವಾಲ್ವ್ ಆಗಿಲ್ಲ. ಸೊ ನೀವು ಯಾವಾಗ ಡಿಸ್ಟರ್ಬ್ ಮಾಡ್ತೀರಾ, ಅದ್ರದ್ದು ಒಂದೊಂದು ತಡ್ಕೊಳಕ್ ಒಂದು ಹಂತ ಇರುತ್ತೆ ಸರ್.
ಹ್ಮ್ ಹ್ಮ್
ಆ ಹಂತದ ತನಕ ದೇಹ ತಡೆಯುತ್ತೆ, ಸುಧಾರಿಸ್ಕೊಂಡು ಹೋಗುತ್ತೆ. ಆಮೇಲೆ ರ್ಯಾಪಿಡ್ ಆಗಿ ಏಜಿಂಗ್ ಶುರುವಾಗಿ ಕೆಲಸ ಮಾಡೋದು ನಿಲ್ಸುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದೇ, ಸೊ BP ಬಂದಿರೋದಕ್ಕೆ ಆರ್ಗನ್ ಫೇಲ್ ಆಗಿರೋದಕ್ಕೆ ಬಿ.ಪಿ ಬಂದಿಲ್ಲ ಅಥವಾ ಬಿ.ಪಿ ಬರೋದಕ್ಕೆ ಮಾಡ್ತಿಲ್ಲ. ಸೊ ಬಾಡಿಲಿ ಏನೋ ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮ್ ಸರಿ ಮಾಡ್ಬೇಕು.
ಓಕೆ ಓಕೆ ಹಾ ಹಾ
ನ್ಯೂಟ್ರಿಷನ್ ಇರ್ಬೋದು, ಕುಡಿಯತಕ್ಕಂತ ನೀರ್ ಇರ್ಬೋದು, ಉಸಿರಾಡ ಗಾಳಿ ಇರ್ಬೋದು.
ಈಗ ಸಪೋಸ್ ಈಗ ಬಿ.ಪಿ ಬಂದಿದೆ ಅಂತ ಇಟ್ಕೊಳ್ಳಿ, ಸುಮಾರು ಜನರಿಗೆ ಈಗ ಬಿ.ಪಿ ಇದೆ, ಮಾತ್ರೆಗಳನ್ನು ತಗೊಂಡು.
ಹೌದು, ಬಿ.ಪಿ ಎಲ್ಲರಿಗೂ ಇದೆ, ಇರೋದಕ್ಕಿಂತ ಥ್ರೆಶೋಲ್ಡ್ಗಿಂತ ಜಾಸ್ತಿ ಇದೆ.
ಹಾ, ಹೌದು, ಜಾಸ್ತಿ ಇದೆ. ಕಡಿಮೆ ಇದ್ರೆ ಏನೋ ಬೇರೆ ತರ, ಜಾಸ್ತಿ ಇದ್ರೆ ಬೇರೆ ತರ ಅನ್ನೋ ತರ ಏನಾದ್ರು ಇದೆಯಾ?
ಹಂಗಿಲ್ಲ ಸರ್.
ಹಾ,
ಸಿ, ಇದು ಅಗೇನ್ ದೊಡ್ಡ ಡಿಬೇಟಬಲ್ ಮತ್ತೆ ಕಾಂಟ್ರವರ್ಷಿಯಲ್ ಟಾಪಿಕ್.
ಓಕೆ
ನೀವು ದೊಡ್ಡ ದೊಡ್ಡ ಕಾರ್ಡಿಯಾಲಜಿಸ್ಟ್ ಎಲ್ಲ ಕೇಳಿದ್ರೆ ಬಿ.ಪಿ ಅನ್ನೋದು ಸುಳ್ಳು ಅಂತ ಹೇಳ್ತಾರೆ. ನಾವು ಒಂದ್ ಸರಣಿಯಲ್ಲಿ ವಿವರಿಸಿದ್ವಿ ಕೂಡ.
ಓಕೆ, ಹೌದು.
ನಮಗೆ ಈ ಮೂಮೆಂಟ್ಗೆ ಯಾವ ಎನ್ವಿರಾನ್ಮೆಂಟ್ ಅಲ್ಲಿ ಇದೀವಿ ಅದ್ರ ತಕ್ಕನಂಗೆ ಬಿ.ಪಿ ಇರುತ್ತೆ ಸರ್.
ಹ್ಮ್ ಹ್ಮ್
ಈಗ ನಿಮಗೆ ಇಮಿಡಿಯೇಟ್ ಆಗಿ ಇಲ್ಲೊಂದು ದೊಡ್ಡದೊಂದು ಕಾಳಿಂಗ ಸರ್ಪ ಬಂದು ಎಡೆ ಎತ್ಕೊಂಡು ನಿಂತ್ಕೊಳ್ಳಿ, ನೀವು ಬಿ.ಪಿ ಜಾಸ್ತಿ ಆಗಲ್ವಾ?
ಹೌದು, ಖಂಡಿತ.
ಸೊ ಬಾಡಿಗೆ ಬ್ರೈನ್ಗೆ ಇನ್ಫಾರ್ಮೇಶನ್ ಅದು ಕಣ್ಣಿಂದ ನೋಡಿದ್ವಿ, ಹಾವು ಅಂದ್ರೆ ನಮಗೆ ಸಬ್ ಕಾನ್ಶಿಯಸ್ ಲೆವೆಲ್ ಒಂದು ಭಯ ಇದೆ, ಅದು ಸಾಯಿಸುತ್ತೆ ಅನ್ನೋದೊಂದು ಭಯ ಇದೆ.
ಹೌದು
ಚಿಕ್ಕ ವಯಸ್ಸಿಂದ ನಾವು ಕೃಷ್ಣ ಕಾಳಿಂಗ ಮರ್ದನ ಮಾಡಿರೋ ಕತೆ ಕೇಳ್ಕೊಂಡ್ ಬಂದಿದೀವಿ. ನಮಗದೊಂದು ದೈತ್ಯ ಆಕಾರದ ಒಂದು ವಿಷಜಂತು ಅಂತ ಪೋರ್ಟ್ರೆ ಮಾಡಿದ್ದಾರೆ.
ಹೌದು.
ನಮಗೆ ಎರಡು ಬ್ರೈನ್ ಅಲ್ಲಿ ಎರಡು ಮೋಡ್ ಆಕ್ಟಿವೇಟ್ ಆಗುತ್ತೆ.
ಹ್ಮ್ ಹ್ಮ್
ಏನು? Fight or flight.
Correct.
Adrenaline ಅಂತ ಇರುತ್ತೆ. ಸೊ ನಿಮ್ಮ ಕಿಡ್ನಿ ಮೇಲ್ಗಡೆ ಒಂದು ಗ್ರಂಥಿ ಇರುತ್ತೆ, ಅದನ್ನ ಅಡ್ರಿನಲ್ ಗ್ಲ್ಯಾಂಡ್ ಅಂತ ಕರಿತೀವಿ.
ಹಾ ಹ್ಮ್ ಕರೆಕ್ಟ್, ಓದಿದ್ದೀವಿ.
ಅದು ಉತ್ಪತ್ತಿ ಮಾಡೋದು ಅಡ್ರಿನಲಿನ್.
ಹಾ
ಈ ಬಂಜಿ ಜಂಪಿಂಗ್ ಮಾಡೋದು, ತುಂಬಾ ಸ್ಮೋಕ್ ಮಾಡೋದು, ನಿಶೆ ಮಾಡೋದೇನಕ್ಕೆ ಅಂದ್ರೆ ಅಡ್ರಿನಲಿನ್ ರಶ್ ಬರ್ಲಿ ಅಂತ.
ಹ್ಮ್ ಹ್ಮ್ ಓಕೆ ಓಕೆ ಹಾ ಹಾ
ಹೆಲಿಕಾಪ್ಟರ್ ಇಂದ ಜಿಗಿತಾರಲ್ಲ, ಏರೋಪ್ಲೇನ್ ಇಂದ ಜಿಗಿತಾರೆ, ಬಂಜಿ ಜಂಪಿಂಗ್ ಅಂತ ಹಗ್ಗ ಕಟ್ಕೊಂಡ್ ಮೇಲಿಂದ ನೆಗಿತಾರಲ್ಲ, ಅದೆಲ್ಲ ಅಡ್ರಿನಲಿನ್ ರಶ್ಗೆ.
ಹೌದು. ಹಾ ಹಾ
ಅದು ಅವ್ರಿಗೆ ಮಜಾ ಬರುತ್ತೆ ನಮಗೆ ಅಂತ ಅಂತಾರೆ.
ಓಕೆ,
ಸೊ ನಿಮಗೆ ಅಲ್ಲಿ ಕಾಳಿಂಗ ಸರ್ಪ ಬಂದ್ರೆ ಮಜಾ ಬರುತ್ತೆ, ಅದು ಪಾಸಿಟಿವ್ ನೆಗೆಟಿವ್ ನೋಡ್ಕೋಬೇಕು.
ನೋಡ್ಕೊಳ್ಳಿ.
ಸೊ ಅವಾಗ ಏನ್ ಮಾಡ್ತೀವಿ, fight or flight mode activate ಆಗ್ತೀವಿ. ಒಂದು ಅದಕ್ಕೆ ಹೊಡೆದು ಎದುರಿಸ್ಬೇಕು ನಾವು, ಕಿತ್ತು ತೆಗೆದು ಹೊರಗೆ ಹಾಕ್ಬೇಕು.
ಹೌದು. ಹ್ಮ್
ಇಲ್ಲ ನಾವು ಎಲ್ಲದ್ದು ಬಾಗ್ಲಾಕೊಂಡು ಓಡೋಗ್ಬಿಟ್ಟು ಆ ವಿಡಿಯೋರಿಗೆ ಫೋನ್ ಮಾಡ್ಬೇಕು.
ಹೌದು,
ಸೊ ನಾವು ಫ್ಲೈಟ್ ಆಗ್ತೀವಿ, ಇಲ್ಲ ಫೈಟ್ ಆಗ್ತೀವಿ, ಎರಡರಲ್ಲಿ ಒಂದಾಗುತ್ತೆ.
ಕರೆಕ್ಟ್.
ಬಾಡಿನ ಕಾನ್ಸ್ಟೆಂಟ್ ಆಗಿ ಯಾವಾಗ್ಲೂ ಇದೇ ಮೋಡಲ್ ಇಡ್ತೀವಲ್ಲ, ಫೈಟ್ ಆರ್ ಫ್ಲೈಟ್ ಯಾವಾಗ್ಲೂ ಇಡ್ತೀವಲ್ಲ, ಅವಾಗ ಏನಾಗುತ್ತೆ, ಸ್ಟ್ರೆಸ್ ಬೀಳ್ತಾ ಹೋಗುತ್ತೆ ಕಿಡ್ನಿಗೆ.
ಹ್ಮ್ ಹ್ಮ್ ಓಕೆ ಓಕೆ, ಅಂದ್ರೆ ಟೆನ್ಷನ್ ಅಲ್ಲಿ ಇರುತ್ತೆ.
ಟೆನ್ಷನ್ ಅಲ್ಲಿ ಯಾವಾಗ್ಲೂ ಸ್ಟ್ರೆಸ್ ಅಲ್ಲಿ ಇರ್ತಾ ಹೋಗ್ತೀವಿ.
ಈ ಇನ್ನು ಒಂದ್ ಹೆಜ್ಜೆ ಮುಂದಕ್ಕೆ ಹೋದ್ರೆ ಕೆಲವ್ರು ಹೇಳ್ತಾರೆ, ನಾನು ಫುಲ್ ಟೆನ್ಷನ್ ಆಗಿದ್ದೆ, ನನ್ ಬಿ.ಪಿ ಬಂದ್ಬಿಟ್ಟಿದೆ ಅಂತಾರೆ.
ಟೆನ್ಷನ್.
ಹಾ ಹಾ
ಇನ್ನೊಂದು ಎಮೋಷನ್ ಇದೆ, ಗಿಲ್ಟ್ ಅಂತ. ನಾನೇನೋ ತಪ್ಪು ಮಾಡಿದ್ದೀನಿ, ಸಿಗಾಕೊಂಡಿಲ್ಲ, ಮುಂದೊಂದ್ ದಿವಸ ಸಿಕ್ಕಾಕತ್ತೀನಿ ಅಂತ.
ಹಾ ಹ್ಮ್
ಅಥವಾ ನನ್ಗೆ ಯಾರೋ ಬೈದ್ರು, ನಾನು ವಾಪಸ್ ಬೈಲಿಲ್ಲ ಅವ್ರಿಗೆ, ನಾನು ಅವ್ರಿಗೆ ಅವತ್ತು ಬೈಬೇಕಾಗಿತ್ತು ಅಂತ ಕೊರಗೋದು, ಕೊರಗೋದು ಅಂತೀವಲ್ಲ ಕನ್ನಡದಲ್ಲಿ.
ಹಾ ಹಾ ಓಕೆ ಓಕೆ
ಸೊ ಈ ಎಮೋಷನ್ಸ್ ಗಳಿದಾವಲ್ಲ, ನಿಮಗೆ ಕಾನ್ಸ್ಟೆಂಟ್ ಆಗಿ ಇಂಟರ್ನಲ್ ಆರ್ಗನ್ಸ್ ಗಳ ಮೇಲೆ ಒತ್ತಡ ಆಗ್ತಿರುತ್ತೆ.
ಓಕೆ
ನಿಮಗೆ ಭಯ ಆದಾಗ ಜಾಸ್ತಿ ಹಾರ್ಟ್ ಬೀಟ್ ಆಗೋದು, ಯೂರಿನ್ ಜಾಸ್ತಿ ಪಾಸ್ ಮಾಡ್ಬೇಕನ್ಸೋದು, ಹೊಟ್ಟೆಯಲ್ಲಿ ಚಿಟ್ಟೆ ಓಡಾಡ್ದಂಗ ಆಗೋದು.
ಹ್ಮ್ ಹ್ಮ್
You are disturbing your emotional sphere. ನಿಮ್ಮ ದೈಹಿಕ ಮತ್ತೆ ಮಾನಸಿಕ ಆರೋಗ್ಯನ ಸಂತುಲನದಲ್ಲಿ ಇಟ್ಕೊಂಡಿಲ್ಲ ಅಂತಂದ್ರೆ ಅದನ್ನ ನೀವು ಬಾಡಿ ಮೇಲೆ ಹಾಕಕ್ ಶುರು ಆದ್ರೆ ಸ್ಟ್ರೆಸ್ ಆಗ್ತಾ ಹೋಗುತ್ತೆ.
ಓಕೆ.
ಅವಾಗ ಏನಾಗುತ್ತೆ, ಬಿ.ಪಿ ಶೂಟಪ್ ಆಗುತ್ತೆ. ಯಾವಾಗ ಚೆಕ್ ಮಾಡಿದ್ರು ಇರುತ್ತೆ. ಆಮೇಲೆ ಇನ್ ಕೆಲವ್ರಿಗೆ ಏನಂತಂದ್ರೆ ಬಿ.ಪಿ ಮಷಿನ್ ನೋಡಿದ್ರೆ ಭಯ.
ಕರೆಕ್ಟ್.
ಅಲ್ಲಿ ತನಕ ಸರಿ ಇರ್ತಾರೆ.
ಹೌದು.
ಇವತ್ ಬಿ.ಪಿ ಚೆಕ್ ಮಾಡಿಸ್ಬೇಕು, ಇವತ್ ಬಿ.ಪಿ ಚೆಕ್ ಮಾಡಿಸ್ಬೇಕು ಅಂತ ಬೆಳಿಗ್ಗೆಯಿಂದ ಮೆಂಟಲಿ ಪ್ರಿಪೇರ್ ಆಗೋ ಬರದಲ್ಲಿ ಹೋಗಿ ಚೆಕ್ ಮಾಡಿಸ್ರೆ 300 ಇರುತ್ತೆ ಅವ್ರಿಗೆ.
Correct correct.
ಆ ಸತ್ತೆ ನಾನು ಅಂತ ಎದೆ ಹೊಡಿಯೋದು.
ಹೌದೌದೌದೌದು.
ಸೊ ಹಂಗಾಗಲ್ಲ. ಸಿ, ದೇಹನ ತುಂಬಾ ಸೂಕ್ಷ್ಮವಾಗಿ, ತುಂಬಾ ಕಾಂಪ್ಲೆಕ್ಸ್ ಆಗಿ ಪ್ರಕೃತಿ ನಮ್ಗೆ ಡಿಸೈನ್ ಮಾಡಿ ಕೊಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ನಾವ್ ಯಾವ್ದೋ ಒಂದ್ ರೀತಿಯಿಂದ, ಒಂದ್ ಮೆಡಿಕಲ್ ಪದ್ಧತಿಯಿಂದ, ಒಂದ್ ಹ್ಯಾಬಿಟ್ ಇಂದ, ನೀವು ಸುಮಾರು ಕತೆಗಳೆಲ್ಲ ಓದಿರ್ಬೋದು. ಯಾರಿಗೋ 80 ವರ್ಷದವ್ರಿಗೆ ಕ್ಯಾನ್ಸರ್ ಬಂದಿತ್ತಂತೆ, ಅವರು ಒಂದ್ ವರ್ಷ ಪೂರ್ತಿ ಕ್ಯಾರೆಟ್ ಜ್ಯೂಸ್ ಕುಡಿದ್ರು ವಾಸಿ ಆಗ್ಬಿಡ್ತು, ಅಥವಾ ಆರೆಂಜ್ ಜ್ಯೂಸ್ ಕುಡಿದ್ರು ಕ್ಯಾನ್ಸರ್.
ಹ್ಮ್ ಹ್ಮ್. ಹೌದು.
ಸಿ, ಅವೆಲ್ಲ ಅವ್ರವರ ಮನಸ್ಥಿತಿ ಮೇಲೆ ಡಿಪೆಂಡ್ ಆಗಿರುತ್ತೆ.
Okay okay.
So ಅವೆಲ್ಲ ಹಂಗೆ ನಮ್ ದೇಹನೂ ಹಂಗೆ. ಈಗ ನಿಮಗಿರೋ ಬಿ.ಪಿ, ನಿಮಗಿರೋ ಹೈಟು, ನಿಮಗಿರೋ ವೆಯ್ಟು, ನಿಮ್ದು ಲೈಫ್ ಸ್ಟೈಲ್ ಬೇರೆ. ನನ್ನ ಹೈಟು, ನನ್ನ ವೆಯ್ಟು, ನನ್ನ ಲೈಫ್ ಸ್ಟೈಲು, ನಾನ್ ಮಾಡೋ ಆಕ್ಟಿವಿಟೀಸು ಬೇರೆ.
ಹೌದು,
ಇಬ್ರದ್ದು ಒಂದೇ ಬಿ.ಪಿ ಇರ್ಬೇಕಂತ ಹೆಂಗ್ ಸಾಧ್ಯ?
ಸಾಧ್ಯ ಇಲ್ಲ. ಹ್ಮ್ ಹ್ಮ್
ಈಗ 5 ಅಡಿ ವ್ಯಕ್ತಿಗಿರೋ ಬಿಪಿನೂ 6 ಅಡಿ ಬೇಕಿರೋ ವ್ಯಕ್ತಿಗೂನು ಸೇಮ್ ಇರಕ್ ಹೆಂಗ್ ಸಾಧ್ಯ? ಹಾರ್ಟ್ ಇರೋದು, ಕಿಡ್ನಿ ಇದು ನೋಡಿ, ಇದು ನಮ್ ದೇಹ ಅಂತಂದ್ರೆ ಹಾರ್ಟ್ ಇರೋದು ಇಲ್ಲಿ, ಕಿಡ್ನಿ ಇರೋದು ಇಲ್ಲಿ.
ಹ್ಮ್ ಹ್ಮ್. ಹೌದು ಹೌದು.
ಸೊ ನಿಮ್ಗೆ ಕ್ಯುಮುಲೇಟ್ ಆಗಿ ಕಿಡ್ನಿ, ಲಿವರ್, ಹಾರ್ಟ್ ಎಲ್ಲ ಫಂಕ್ಷನ್ ಮಾಡ್ಬೇಕು. ಇಲ್ಲಿ ಹಾರ್ಟ್ ಇದೆ, ಇಲ್ಲಿ ಲಿವರ್ ಇದೆ, ಇಲ್ಲಿ ಕಿಡ್ನಿ ಇದೆ. ಇವು ಮೂರು ಸೇರ್ಕೊಂಡು ಬ್ಲಡ್ ನ ಕೆಳಗಡೆ ತನಕ ಪಂಪ್ ಮಾಡಿ ಮತ್ತೆ ವಾಪಸ್ ಮೇಲ್ಗಡೆಯಿಂದ ಎತ್ಕೋಬೇಕು. ಕ್ಲೀನ್ ಆಗೋದಿಲ್ಲಿ ನಿಮಗೆ ಕಿಡ್ನಿಯಲ್ಲಿ ಕ್ಲೀನ್ ಆಗ್ಬೇಕು, ಲಿವರ್ ಕ್ಲೀನ್ ಆಗ್ಬೇಕು, ಲಂಗ್ಸ್ ಅಲ್ಲಿ ಕ್ಲೀನ್ ಆಗ್ಬೇಕು.
ಕಿಡ್ನಿ. ಹೌದು.
ಸೊ ಆ ಪ್ರೋಸೆಸ್ ಇದೆ ಅಲ್ಲ, ಅದನ್ನ ನೀವು ಎಷ್ಟು ಸಮಾಧಾನದಲ್ಲಿ ಇರ್ತೀರ ಅಷ್ಟು ಚೆನ್ನಾಗಿ ಮಾಡ್ತಿರುತ್ತೆ.
ಹಾ ಹಾ.
ನೀವು ಫಾಸ್ಟ್ ಆಗಿ ಮಾಡ್ತಿದ್ದೀರಿ ಅಂದ್ರೆ ಸೊ ಪ್ರಾಬ್ಲಮ್ ಇದೆ, ಇಲ್ಲ ಅಂತಿಲ್ಲ, ಎಲ್ಲಾರ್ಗು ಏನಾದ್ರೂ ಒಂದು ಪ್ರಾಬ್ಲಮ್ ಇರುತ್ತೆ. ಅದನ್ನ ನಾವು ಹೆಂಗೆ ಹ್ಯಾಂಡಲ್ ಮಾಡ್ತೀವಿ ಅನ್ನೋದು ಮ್ಯಾಟರ್ ಆಗುತ್ತೆ.
ಈಗ ಆಯ್ತಪ್ಪ, ಈಗ ಬಿ.ಪಿ ಬಂದಿದೆ, ನನಗೇನೋ ಜಾಸ್ತಿ ಇದೆ, ನಾನು ಟ್ಯಾಬ್ಲೆಟ್ ತಗೊಂತಾ ಇದ್ದೀನಿ ಅಂತಂದ್ರೆ ಟ್ಯಾಬ್ಲೆಟ್ ಬಿಡೋಕೆ ಏನಾದ್ರು ಚಾನ್ಸಸ್ ಇದೆಯಾ?
ಹಾ, ಇದೆ. ಓಕೆ
ಮತ್ತೆ ಏನಾದ್ರೂ ಮುನ್ನೆಚ್ಚರಿಕೆ ತಗೋಬೇಕು ಅಂತಂದ್ರೆ ಏನ್ ತಗೋಬಹುದು?
ಓಕೆ, ತಗೋಬೇಕು. ಇಲ್ಲ ಸರ್, ಒಂದು ಪ್ರಾಣಕ್ಕೆ ಆಯಾಮ, ಬ್ರೀದಿಂಗ್ ಪ್ಯಾಟರ್ನ್ ಅಂತ ಕರಿತೀವಲ್ಲ, ನೀವು ಎಷ್ಟು ಸ್ಲೋ ಆಗಿ ಉಸಿರಾಡಕ್ ಟ್ರೈ ಮಾಡ್ತೀರೋ ನಿಮ್ ಬಾಡಿ ಅಷ್ಟು ಕಂಪೋಸ್ ಆಗುತ್ತೆ.
ಓಕೆ ಓಕೆ. ಹ್ಮ್ ಹ್ಮ್.
Because ಹೇಳಿದಲ್ಲ ನಾನು, ರಕ್ತನ ಶುದ್ಧ ಮಾಡೋದು ನಿಮಗೆ ಲಂಗ್ಸ್ ಅಲ್ವಾ.
okay. ಹಾ. Okay okay
so ನೀವು ಉಸಿರು ಒಳಗಡೆ ಆಮ್ಲಜನಕ ತಗೋತಾ ಇದ್ದೀರಾ ಅಂತಂದ್ರೆ ಅಲ್ಲಿ ಅದಕ್ಕೆ ಎಷ್ಟು ಸಾಕಷ್ಟು ಬೇಕೋ ಅದು ಹೋಲ್ಡ್ ಬ್ರೀದಿಂಗ್ ಅಂತ ಕರಿತೀವಿ, ಅದು ಒಂದು ಟೆಕ್ನಿಕ್ ಇದೆ.
ಓಕೆ
ಎರಡನೇದ್ ಬಂದು ಫಿಸಿಕಲ್ ಆಕ್ಟಿವಿಟಿ.
ಓಕೆ.
ನಿಮ್ದು ಅಗ್ರೇಷನ್ ಇದೆ ನಿಮ್ ದೇಹದೊಳಗಡೆ, ನಿಮಗೆ ಯಾವಾಗ್ಲೂ ಸ್ಟ್ರೆಸ್ ಅಲ್ಲಿ ಚಡಪಡಿಕೆ ಇದೆ, ಅದನ್ನ ಎಲ್ಲಾದ್ರೂ ಖಾಲಿ ಮಾಡ್ಬೇಕಲ್ಲ.
ಹ್ಮ್.
ಎಲ್ಲಿ ಖಾಲಿ ಮಾಡ್ತೀರಾ? ಫಿಸಿಕಲ್ ಆಕ್ಟಿವಿಟಿಯಲ್ಲಿ.
Yes yes.
ನೀವು ಸೈಕ್ಲಿಂಗ್ ತುಳಿತೀರಾ, ಈಜಕ್ ಹೋಗ್ತೀರಾ, ಯೋಗಾಸನ ಮಾಡ್ತೀರಾ.
Correct. ಹ್ಮ್
ಸೊ ಅಗ್ರೇಷನ್ ಅಲ್ಲಿ ಖಾಲಿ ಮಾಡ್ತೀರಾ, ಬಾಡಿ ಯಾವಾಗ ಸ್ಟೆಬಿಲೈಸ್ ಆಗುತ್ತೆ.
ಹ್ಮ್ ಹ್ಮ್.
ನಾವು ಗರ್ಭಾವಸ್ಥೆಯಲ್ಲಿ ನೀರಲ್ಲಿ ಇರ್ತೀವಿ, ವಾಪಸ್ ನಾವು ನೀರಿಗೆ ಇಳಿದ ತಕ್ಷಣ ಖುಷಿ ಆಗುತ್ತೆ.
ಹೌದು
ಸೊ ನೀವು ಯಾವ್ದಕ್ಕೆ ಚರಂಡಿ ನೀರು ಇಳೀರಿ, ಶಿಲ್ ಖುಷಿ ಆಗುತ್ತೆ ನಿಮ್ಗೆ.
ಹೌದು.
ಸೊ ನೀವು ಸ್ವಿಮ್ಮಿಂಗ್ ಪೂಲ್ ಇಳೀರಿ, ಸೊ ಬಾಡಿ ಸ್ಟೆಬಿಲೈಸ್ ಆಗುತ್ತೆ. Because ಹಾರ್ಟ್ಗೆ ಮತ್ತೆ ಪೆರಿಕಾರ್ಡಿಯಂ ಅಂತ ಇದೆ, ಅದ್ರ ಸುತ್ತ ಇರೋದು ನೀರು, pericardial fluid.
ಹ್ಮ್ ಹ್ಮ್. Okay
Brain cerebrospinal fluid, brain ಒಳ ಬ್ರೈನ್ ಮತ್ತೆ ಒಂದಿರೋ ಪದ್ರ ಫ್ಲೂಯಿಡ್.
ಓಕೆ.
ನೀವು ಯಾವಾಗ ನೀರಲ್ಲಿ ಇಳಿತೀರಿ, ಇಮಿಡಿಯೇಟ್ ಆ ಎನರ್ಜಿ ಎಮೋಷನ್ಸ್ ಬೇರೆ ತರ ಕ್ಯಾರಿ ಆಗುತ್ತೆ ಬಾಡಿಗೆ.
ಹಾ. ಓಕೆ.
ಸೊ ಅದು ಮಾಡೋದೊಂದು. ಆಮೇಲೆ ಆಯುರ್ವೇದದಲ್ಲಿ, ಗವ್ಯ ಆಯುರ್ವೇದದಲ್ಲಿ, ನ್ಯಾಚುರೋಪತಿಯಲ್ಲಿ ನಿಮಗೆ ಸುಮಾರು ಸಬ್ಸ್ಟಿಟ್ಯೂಟ್ಸ್ ಗಳಿದಾವೆ.
ಉದಾಹರಣೆಗೆ ನಿಮಗೆ ಸರ್ಪಗಂಧ. ಸರ್ಪಗಂಧ ತಗೊಂಡ್ರೆ ಬಿಪಿ ಕಂಟ್ರೋಲ್ ಆಗೋದು ಸಾಕಷ್ಟು ಸ್ಟಡೀಸ್ ಇದೆ.
ಓಕೆ.
ಇಂಡಿಯನ್ ಗವರ್ನಮೆಂಟ್ ಆಯುಷ್ ಡಿಪಾರ್ಟ್ಮೆಂಟ್ ಇಂದ ಪಬ್ಲಿಷ್ ಆಗಿರ್ತಕ್ಕಂಥ ಇದಾವೆ.
ಹ್ಮ್
ನೀವು ಯಾವ್ದೋ ಡ್ರಗ್ಸ್ ತಗೋತೀನಿ ಅಥವಾ ಯಾವ್ದೋ ಆಯುರ್ವೇದಿಕ್ ಮಾತ್ರೆ ಮೇಲೆ ನಾನು ಡಿಪೆಂಡ್ ಆಗ್ತೀನಿ ಅನ್ನೋ ಸುಳ್ಳು. ಸೊ ಫಸ್ಟ್ ನಿಮಗೆ ಮೋಟಿವ್ ಇರಬೇಕು. ನಿಮಗೆ ಬಿಪಿ ಕಳ್ಕೋಬೇಕಾ, ಹೆಂಗ್ ಕಳ್ಕೋಬೇಕು, ಯಾವ ಪ್ರಾಬ್ಲಮ್ ಇದೆ.
ಹ್ಮ್ ಹ್ಮ್
ಸೊ ನಿಮಗೆ ನಿಮ್ಮ ಪಲ್ಸ್ ತಗೊಂಡಾಗ ನಿಮಗೆ ವಾತ ಇದೆಯಾ, ಪಿತ್ತ ಇದೆಯಾ, ಕಫ ಇದೆಯಾ, ಯಾವ ಆರ್ಗನ್ ಡಿಸ್ಟರ್ಬ್ ಆಗಿದೆ, ಅದನ್ನ ಹೆಂಗ್ ಸರಿ ಮಾಡೋದು.
ಹ್ಮ್ ಹ್ಮ್
ಅದು ಸರಿಯಾದ್ರೆ ಬಿಪಿ ನಾರ್ಮಲ್ ಆಗ್ಬೇಕು, ಆಗುತ್ತೆ.
ಹ್ಮ್ ಹ್ಮ್
ಮೇಜರ್ ಪ್ರಾಬ್ಲಮ್ Bengaluru ಲ್ಲಿ ಆಸ್ ಆಫ್ ನಾವ್ ಏನು ಅಂತಂದ್ರೆ ಲಿವರ್ ವೀಕ್ನೆಸ್.
ಹ್ಮ್ ಹ್ಮ್ ಓಕೆ,
ಸುಮಾರು ಜನಕ್ಕೆ ಲಿವರ್ ಇದೆ, ಕಿಡ್ನಿ ವೀಕ್ ಆಗಿದೆ, ಅವಾಗ ನಿಮ್ ಬಿಪಿ ಫ್ಲಕ್ಚುಯೇಟ್ ಆಗೇ ಆಗುತ್ತೆ. ನೀವು ಅದನ್ನ ಸರಿ ಮಾಡ್ಕೊಂಡ್ರೆ ಅದು ನಾರ್ಮಲ್.
ನಾರ್ಮಲ್ ಆಗುತ್ತೆ. ಎಸ್, ನೋಡಿ ವೀಕ್ಷಕರೇ, ಒಂದು ಈಗ ನಾನು ಹೊರಗಡೆ ಎಲ್ಲ ಓಡಾಡುವಾಗ ಜನ ಹೇಳುವಂತ ಮಾತನ್ನ ಕೇಳಿದ್ದೆ, ಬಿಪಿ ಇತ್ತು ಹಂಗಾಗಿ ನಮಗೆ ಕಿಡ್ನಿ ಫೇಲ್ಯೂರ್ ಆಯ್ತು ಅಂತ. ಇವತ್ತು ಗೊತ್ತಾಯ್ತಲ್ಲ. ಸೊ ಬಿಪಿಗೂ ಕಿಡ್ನಿ ಫೇಲ್ಯೂರ್ಗೂ ಏನಾದ್ರೂ ಸಂಬಂಧ ಇದೆಯಾ, ಇದ್ರೆ ಏನದು, ಇದೆಲ್ಲದರ ಬಗ್ಗೆ ಒಂದಿಷ್ಟು ಸವಿಸ್ತಾರವಾದ ಮಾಹಿತಿಯನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಡಾಕ್ಟರ್ ಇಂದ ಕೊಡಿಸುವ ಪ್ರಯತ್ನವನ್ನು ಮಾಡಿದ್ವಿ. ಡಾಕ್ಟರ್, ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದ್ದಕ್ಕೆ ನಿಮ್ಗೆ ತುಂಬಾ ಧನ್ಯವಾದ. Thank you.
Thank you.
ವೀಕ್ಷಕರೇ, ಇವತ್ತಿಷ್ಟು ಸಾಕು ಅಂತ ಅನ್ಕೊಂತೀನಿ. ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ರೀಲ್ಸ್ ಗಳು ಬರುತ್ತೆ, ಅಲ್ಲೂ ಕೂಡ ನೀವು ಫಾಲೋ ಮಾಡಬಹುದು. ಮೇಜರ್ ಆಗಿ ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ಈ ಕಾರ್ಯಕ್ರಮನ ಮತ್ತೆ ಮುಂದುವರಿಸ್ತೀನಿ. ಸೊ ಇವತ್ತು ಬಿಪಿ ಬಗ್ಗೆ ಮಾತಾಡಿದ್ವಿ. ನಾಳೆಯ ಕಾರ್ಯಕ್ರಮದಲ್ಲಿ ನಾವು ಶುಗರ್ ಬಗ್ಗೆ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಅಂದ್ರೆ ಸಕ್ಕರೆ ಕಾಯಿಲೆ, ಸೊ ಮಧುಮೇಹ, ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡೋಣ. ಇದು ಬಂದಾಗ ಏನೇನ್ ಪ್ರಾಬ್ಲಮ್ ಆಗುತ್ತೆ, ದುಷ್ಪರಿಣಾಮಗಳು ಏನಿರುತ್ತೆ, ಮತ್ತೆ ಇದು ಬರದೇ ಇರೋ ತರ ನಾವು ಹೆಂಗ್ ನಡ್ಕೋಬೇಕು, ಇರ್ಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ನಾಳೆ ಕೊಡುವ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ಸ್ಟೇಡಿಯಂ ಹೆಗ್ಗದ್ದೆ.